ಹರಿ ಓಂ, ನಮಸ್ತೆ. ರಾಮನಗರ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಕುಟುಂಬ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, RCHO ರವರು, ನಾಲ್ಕು ಐದು ತಾಲೂಕುಗಳಲ್ಲಿರ್ತಕ್ಕಂತಹ THOಗಳು ಜನದ ಜೀವದ ಜೊತೆ ಆಟ ಆಡ್ತಾ ಇದ್ದಾರೆ ಅಂತ ಹೇಳಿ ಶ್ರೀರಾಮ್ ಸೇನೆ ಆರೋಪಿಸುತ್ತೆ. ಯಾಕೆ ಅಂತ ಹೇಳೋದಾದರೆ, ಆಯುಷ್ ಇಲಾಖೆಯಲ್ಲಿ ಇರ್ತಕ್ಕಂಥವರು ಇಂಗ್ಲೀಷ್ ಮೆಡಿಷನ್ನ ಕೊಡ್ತಾರೆ, ಆಯುರ್ವೇದಿಕ್ ಅವರು ಇಂಗ್ಲೀಷ್ ಮೆಡಿಷನ್ನ ಕೊಡ್ತಾರೆ, ಒಬ್ಬ ಕಾಂಪೌಂಡ್ರು ಸಹ ನಾನು ಡಾಕ್ಟ್ರು ಅಂತೇಳಿ ಕ್ಲಿನಿಕ್ ಅಂತ ತೆರೆದು ಇಂಗ್ಲೀಷ್ ಮೆಡಿಷನ್ನ ಕೊಡ್ತಾ ಇದ್ದಾನೆ. ಇದು ತಮಗೆ ಗೊತ್ತಿಲ್ವಾ? ಶ್ರೀರಾಮ ಸೇನೆ ಇದನ್ನು ಸ್ಟಿಂಗ್ ಆಪರೇಷನ್ ಮಾಡಿ ಜಿಲ್ಲೆಯಾದ್ಯಂತ ವಿಡಿಯೋಗಳನ್ನ ನಾವು ಶೇಖರಿಸಿದ್ದೇವೆ. ಈ ಕೂಡಲೇ DHO, RCHO ಅವರು, ಸ್ಥಳೀಯ THOಗಳು ಜಿಲ್ಲೆಯಲ್ಲಿ ಕ್ರಮ ಜರುಗಿಸಲಿಲ್ಲ ಅನ್ನೋದಾದರೆ ಈ ವಿಡಿಯೋಗಳನ್ನು ತಮ್ಮ ವಿರುದ್ಧವೇ ಲೋಕಾಯುಕ್ತಕ್ಕೆ ಶ್ರೀರಾಮ ಸೇನೆ ದೂರನ್ನು ಸಹ ದಾಖಲಿಸ್ತಾ ಇದೆ. ತಮಗೆ ಎಷ್ಟು ನಿದರ್ಶನಗಳು ಬೇಕು? ಯಾಕೆ ಇಷ್ಟು ಉಡಾಫೆ? ಜನದ ಜೀವನದ ಜೊತೆಯಲ್ಲಿ ಯಾಕೆ ಆರೋಗ್ಯ ಇಲಾಖೆ ಆಟ ಆಡ್ತಾ ಇದೆ? ಈ ಕೂಡಲೇ ಆರೋಗ್ಯ ಇಲಾಖೆ ಎಚ್ಚೆತ್ತು ಜನದ ಜೀವನ, ಯಾಕಂದರೆ ಬೇಸಿಗೆ ಹೆಚ್ಚಾಗ್ತಾ ಇದೆ, ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗ್ತಾ ಇದೆ, ಕ್ಲಿನಿಕ್ಗಳು ನಾಯಿ ಕೊಡೆ ರೀತಿ ಉಟ್ಕೊಳ್ತಾ ಇದೆ, ನಿಯಮಾನುಸಾರ ಕ್ಲಿನಿಕ್ಗಳಿಲ್ಲ. ಈ ಕೂಡಲೇ ಕ್ರಮ ಜರುಗಿಸಬೇಕು ಅಂತೇಳಿ ಶ್ರೀರಾಮ್ ಸೇನೆ ಆಗ್ರಹಿಸುತ್ತೆ. ಜೈ ಶ್ರೀರಾಮ್.